ಬೆಂಗಳೂರಿನ ರಾಜಾಜಿನಗರದ ಡಾಕ್ಟರ್ ರಾಜ್ಕುಮಾರ್ ಹೆಸರಿನಲ್ಲಿರುವ ಕಲಾಕ್ಷೇತ್ರವನ್ನ ಪುನಾರಂಭ ಮಾಡಲು ಕೋರಿ ಶುಕ್ರವಾರ 7-6-2024 ಮಧ್ಯಾಹ್ನ 3:30ಕ್ಕೆ ಸ್ಥಳ ರಾಜಾಜಿನಗರ ಆರ್ಟಿಒ ಬೆಂಗಳೂರು ರಾಜಾಜಿನಗರದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ತಮಗೆ ನೀಡುತ್ತಿರುವ ಮನವಿ ಏನಂದ್ರೆ, ಅನೇಕ ಸೌಲಭ್ಯಗಳೊಂದಿಗೆ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಹೆಸರಿನಲ್ಲಿ ಪ್ರಾರಂಭವಾಗಿದ್ದ ಕಲಾಕ್ಷೇತ್ರದ ಇದು ಯಾವುದೇ ಕಾರ್ಯಕ್ರಮಗಳು ನಡೆಯದಂತೆ ಸಂಪೂರ್ಣವಾಗಿ ಬಂದ್ ಮಾಡಿರುವಿರಿ. ಇದರಿಂದ ಒಬ್ಬ ಗೌರವ ಹೆಸರಿನಲ್ಲಿ ಪ್ರಾರಂಭವಾದಂತಹ ಕಲಾಕ್ಷೇತ್ರ ಇದು ಮೂಲೆ ಗುಂಪಾಗಿರುವುದು ಬೇಸರ ಹಾಗೂ ನೋವನ್ನ ತಂದಿದೆ. ಕೂಡಲೇ ತಾವುಗಳು ಮತ್ತೆ ವ್ಯವಸ್ಥಿತವಾಗಿ ಸರಿಪಡಿಸಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಮುಚ್ಚಲಿರುವ ಕಲಾಕ್ಷೇತ್ರವನ್ನ ಪ್ರಾರಂಭ ಮಾಡಿ. ವರನಟರ ಹೆಸರಿನಲ್ಲಿರುವ ಈ ಕಲಾಕ್ಷೇತ್ರವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿದ್ದು ಹಲವಾರು ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿದ್ದವು. ಈಗ ಮುಚ್ಚಲಿರುವುದರಿಂದ ಯಾವುದೇ ಕಾರ್ಯಕ್ರಮ ನಡೆಯುತ್ತಿಲ್ಲ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಕಟ್ಟಡ ನಿರ್ಮಾಣ ಮಾಡಿ ಡಾಕ್ಟರ್ ರಾಜ್ಕುಮಾರ್ ಹೆಸರಿನಲ್ಲಿ ಲೋಕಾರ್ಪಣೆ ಮಾಡಿ ಈಗ ಮುಚ್ಚಿರುವುದನ್ನ ಖಂಡಿಸುತ್ತೇವೆ. ಕೂಡಲೇ ರಾಜಾಜಿನಗರದ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರದಲ್ಲಿ ಮತ್ತೆ ಇಂದಿನಂತೆ ಕಾರ್ಯಕ್ರಮಗಳು ನಡೆಯುವಂತೆ ಕರ್ನಾಟಕ ಸಂಘಟನೆಗಳ ಸಮಿತಿ ಅಧ್ಯಕ್ಷರಾದ ಮೇಲೆಕೋಟೆ ಬೆಟ್ಟಸ್ವಾಮಿ ಗೌಡರ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳನ್ನ ಮತ್ತು ಒಕ್ಕೂಟಗಳ ಮುಖಂಡರು ಭಾಗವಹಿಸಿದ್ರು.
ಗಡುವು ಕೊಡ್ತಾ ಇದ್ದೀವಿ. ಈ ಒಂದು ಕಲಾಕ್ಷೇತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿರ್ತಕ್ಕಂಥ ಕಲಾಕ್ಷೇತ್ರ ಕೂಡಲೇ ಇದು ಮರುಪ್ರಾರಂಭ ಆಗಬೇಕು, ಕೂಡಲೇ ಮರುಪ್ರಾರಂಭ ಆಗಬೇಕು. ಬಿಬಿಎಂಪಿ ಆಯುಕ್ತರಿಗೆ ನಾವು ಇಲ್ಲಿಂದನೇ ಮನವಿಯನ್ನ ಮಾಡ್ತಾ ಇದ್ದೀವಿ ಮತ್ತೆ ಮನವಿಯನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡ್ತೇವೆ. ಆಯುಕ್ತರೇ ಮತ್ತೆ ಬಿಬಿಎಂಪಿ ಅಧಿಕಾರಿಗಳೇ, ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರ ಅನಾಥವಾಗಿ ಉಳಿಯೋದು ಬೇಡ. ಅದಕ್ಕೆ ಜೀವ ತುಂಬುವಂತ ಒಂದು ಕೆಲಸವನ್ನ ನೀವು ಮಾಡಲೇಬೇಕು. ಅಂದ್ರೆ ಪುನರ್ ಉದ್ಘಾಟನೆಯನ್ನ ಮಾಡಬೇಕು, ಅದನ್ನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು. ಒಂದು ವೇಳೆ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಅದನ್ನ ಬೀಗವನ್ನ ತೆಗೆದು ನಮ್ಮ ಕಚೇರಿಗೆ ನಾವು ಬಳಸ್ಕೊಳ್ತೀವಿ ಅಂತ ಈ ಮುಖೇನವಾಗಿ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀವಿ, ಕನ್ನಡ ನಾಡು ನುಡಿ ಜಲ ಗಡಿ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಹೋರಾಟ ಮಾಡುವಂತಹ ಕನ್ನಡ ಪರ ಹೋರಾಟಗಾರರು ಬೀಗವನ್ನ ತೆಗೆದು ಅದರೊಳಗಡೆ ಪ್ರವೇಶ ಮಾಡಿ, ಅಧಿಕೃತವಾಗಿ ಅನ್ಕೊಳ್ಳಿ ಅಥವಾ ಅನಧಿಕೃತವಾಗಿ ಅನ್ಕೊಂಡ್ರೂ ಪರವಾಗಿಲ್ಲ, ಕನ್ನಡದ ಸೈನಿಕರು ಅದನ್ನ ಬಳಕೆ ಮಾಡಿಕೊಂಡು ಒಂದು ರಿಕ್ವೆಸ್ಟ್ ಕೊಡ್ತೀವಿ. ಒಂದು ರಿಕ್ವೆಸ್ಟ್ ಕೊಟ್ಟು, ಮನವಿಯನ್ನ ಕೊಟ್ಟು, ನೀವು ಉದ್ಘಾಟನೆ ಮಾಡಿ ಮರುಪ್ರಾರಂಭ ಮಾಡಿ ಅಂತ ಒಂದು ಮನವಿಯನ್ನ ಮಾಡ್ತೀವಿ. ಮನವಿಗೆ ನೀವೇನಾದ್ರೂ ಬಗ್ಲಿಲ್ಲ ಅಂದ್ರೆ ನಾವು ಬೀಗ ತೆಗೆದು ಒಳಗಡೆ ಕುತ್ಕೊಂಡು ಕನ್ನಡ ನಾಡು ನುಡಿಗೋಸ್ಕರ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಅದು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ಧನ್ಯವಾದಗಳು.